ನಮಸ್ಕಾರ ಇವ್ರೆ, ನಮಸ್ಕಾರ.
ಓಕೆ.
ಆರಾಮಿದ್ದೀರಿ?
ಆರಾಮ್ ಆರಾಮ್ ಸರ್.
ಹಾ ಹಾ. ಅಲ್ಲಿ ಕೈಗಾರಿಕಾ ಸಂಘದ ನಿಮ್ದು ಶಾಪ್ ಏನ ಇದು?
ಹಾಂ ರೀ.
ಅಂಗಡಿ ತರ, ಸೊಸೈಟಿ ತರ. ನಿಮ್ ಸೊಸೈಟಿಯಲ್ಲಿ ಆ, ನಾನಾ ತರ ಕೈಮಗ್ಗದಿಂದ ಎಳೆದಂತಹ ಸೀರೆಗಳು ಸಿಗ್ತಾವ ಅಂತ ಹೇಳಿದ್ರಲ್ಲ, ಆ, ಮತ್ತೆ ಕೈಮಗ್ಗದ ಸೀರೆಗಳನ್ನ ಆ, ನಾವ್ ನೋಡೋಣ್ರಿ.
ಸೊಸೈಟಿ. ಹಾಂ ಹಾಂ ಹ್ಞೂ. ಹಾಂ, ನೋಡಿರಿ, ಪರವಾಗಿಲ್ಲ.
ಹಾ,
ಆ ಥರ ಎಲ್ಲ ಎಲ್ಲ ಡಿಸೈನ್ ಸಿಗ್ತಾವೆ ಆಮೇಲೆ ಸೀರೆ.
ಎಲ್ಲ ಅದಾವ್ರಿ, ತೋರಿಸ್ತೀರಾ?
ಹಾಂ ಸರ್. ಹಾಂ ಸರ್.
ನಡ್ರಿ ನೋಡೋಣ ಒಂದ್ಸರಿ. ಒಂದಷ್ಟು ವೆರೈಟಿಗಳನ್ನ ತೋರ್ಸೋದಷ್ಟೇ. ಹಾ, ಓಕೆ. ಇದು ಯಾವ ಸ್ಯಾರಿ ರೀ ಇದು?
ಇದೇ ಹೊಸ ಡಿಸೈನ್ ರೀ ಇದು,
ಡಿಸೈನ್ ಸರ್, ಹೊಸ ಡಿಸೈನ್ ಸರ್.
ಹೊಸ ಡಿಸೈನ್.
ಹೊಸ ಈಗ. ಹಾಂ, ಈಗ ಫ್ಯಾನ್ಸಿ ಡಿಸೈನ್ ಇದು.
ಹಾ ಹಾ. ಇದು ಕೈಮಗ್ಗದಿಂದನೇ ಇದಿರೋದು.
ಹಾಂ, ಕೈಮಗ್ಗದ.
ಹಾಂ, ಎಲ್ಲ ಕೈ ಮುಂದೆ ರೀ.
ಹಾ ಹಾ ಹಾ. ಆ, ಇದು ಇದು ರೇಷ್ಮೆದು ಅಂತಾರಲ್ಲ, ಅದೇನಲ್ಲ ಇದು?
ಇದು ಚಮಕ, ಇದು ಕಾಟನ್ ಇದು.
ಚಮಕ.
ಒಳಗಡೆ ಎಲ್ಲ.
ಅಷ್ಟೇ ರೇಷ್ಮೆ ಬರೋದು, ಉಳ್ಕಿದ್ದೆಲ್ಲ ಕಾಟನ್ ಸೀರೆ ಅದು.
ಹಾ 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 ಹಾ.
ಇದು ಕಾಟನ್ ಸೀರೆ ಅದು.
ತೋರ್ಸಂಗ. ಹ್ಮ್.
ಸೆರಗು ಅಷ್ಟೇ ರೇಷ್ಮೆ ರೇಷ್ಮೆ ಬರೋದು ಫುಲ್ಲು.
ಹಾ ಹಾ.
ಸೆರಗಷ್ಟೇ ರೇಷ್ಮೆ.
ರೇಷ್ಮೆ.
ಹಾಂ, ಉಳ್ಕಿದ್ದೆಲ್ಲ ಚಮಕ.
ಓಕೆ. ಇದು ಎಲ್ಲ ಚೆನ್ನಾಗಿ ತಾಳಿಕೆ ಬರುತ್ತೆ,
ಆ ಅಗ್ದಿ ಇದೇ ಇರೋದು ಇದು, ಒಳ್ಳೆ ಕ್ವಾಲಿಟಿ.
ಒಳ್ಳೆ ಕ್ವಾಲಿಟಿ. ಹಾ ಹಾ.
ಕೈಮಗ್ಗದನ ಇದು ಇದು.
ಇದನ್ನ ಮಡಿಚಿಟ್ಬಿಟ್ಟವ್ರೆ. ಇದು ಕೈಮಗ್ಗದಿಂದನ. ಇದು ಜಾಸ್ತಿ ಯಾರು ಇದನ್ನ ಉಡ್ತಾರೆ ಇದನ್ನ?
ಹಾಂ, ಅಜ್ಜಿ ಅಂದ್ರೆ ಈಗಿನ ಹೊಸ ಟ್ರೆಂಡ್ ಉಟ್ಕೊಂಡ್ರೆ ಏನೋ ಅನ್ಸುತ್ತೆ. ನಮ್ಮ ಕಡೆ ಸೀರೆ ಮತ್ತೆ ಕಮ್ಮಿ, ಈ ಗುಜರಾತು ಈ ಕಡೆ ಹೋಗೋದು ಜಾಸ್ತಿ.
ಹಾ ಹಾ. ಅಜ್ಜಿ. ಹಾ ಹಾ. ಇಳಕಲ್ ಸೀರೆ ಅಂತಲ್ಲ, ಇದು ಯಾವ್ದು ಇದ್ರಾಗ?
ಇವ ಸೀರೆನೇ ಇಳಕಲ್.
ಇವ ಇಳಕಲ್ ಸೀರೆನೇ, ಇವ ಇಳಕಲ್ ಸೀರೆ.
ಹಾಂ, ಇವ ಇಳಕಲ್ ಸೀರೆ. ಇದ ಹೊಸ ಡಿಸೈನ್, ಎಲ್ಲ ಹೊಸ ಡಿಸೈನ್, ಈಗಿನ ಟ್ರೆಂಡ್.
ಇವೆಲ್ಲ ಹೊಸ ಡಿಸೈನ್.
ಹಾ, ಈಗಿನ ಟ್ರೆಂಡ್ ಇದು.
ಹಾ ಹಾ ಹಾ. ಇವು ಎಲ್ಲ ಎಲ್ಲಾ ತರ ಜನರು ಇದನ್ನ ಉಡ್ಬೋದು ಇವ್ರು.
ಹೌದು.
ಓಕೆ ಓಕೆ. ಇದು ಬಹಳ ಚೆನ್ನಾಗಿದೆ ಇದು.
ಹಾ,
ಹಾ. ಪ್ರಿಯ ವೀಕ್ಷಕರೇ, ನೀವು ಯಾರಾದ್ರೂ ಇದನ್ನ ಸಾರಿಗಳನ್ನ ಗಮನಿಸ್ತಿದ್ರೆ ಇಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿ ಬಾರ್ಡರ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ಈ ಸಾರಿಗಳನ್ನ ನೋಡಿದ್ರೆ ಹಂಗೆ ತಗೋಬೇಕಂತ ಅನ್ಸುತ್ತೆ, ನಮ್ಮ ನಮಗಲ್ಲ ಹೆಣ್ಮಕ್ಳಿಗೆ. ಬಟ್ ನೋಡ್ಲಿ, ಕೈಮಗ್ಗದಿಂದ ನೇಯ್ದಿರುವಂತ ಸಾರಿಗಳು ಇವೆಲ್ಲ.
ಹೌದು.
ಬಹುಶಃ ಇದರ ರೇಟ್ ಅಂದಾಜು ಎಷ್ಟಿರ್ಬೋದು ಅಂತ ಭಾವಿಸ್ತೀರಿ ನೀವು?
ಹದಿಮೂರು.
ಕಮೆಂಟ್ ಬಾಕ್ಸ್ ನಲ್ಲಿ ಬರೀರಿ, ನಾವು ಕೂಡ ಹೇಳ್ತೀವಿ, ನೀವು ಊಹೆ ಮಾಡ್ರಿ.
ಓಕೆ.
ಓಕೆ, ಅಂದಾಜು ಎಷ್ಟು ಇರ್ಬೋದ್ರಿ ಇದು?
ಹದಿಮೂರು ನೂರಿಂದ ಹದಿನೈದು ನೂರು ರೂಪಾಯಿ ಬೀಳುತ್ತೆ.
ತುಂಬಾ ಸಸ್ತ ಸಸ್ತದಲ್ಲಿ ಇರ್ತಕ್ಕಂಥ ಸಾರಿಗಳು, ಒಂದು ಹದಿಮೂರರಿಂದ ಹದಿನಾಲ್ಕು ನೂರೊಳಗೆ ಸಿಗ್ತಕ್ಕಂಥ ಸಾರಿಗಳು ಇವೆಲ್ಲ ಬಹಳ ಚೆನ್ನಾಗಿರ್ತವೆ. ಮತ್ತೆ ಈ ಸೀರೆ ಬಂದು ಕೂಡ ಅದು ಅಷ್ಟೇ, ಅದು ಒಂಥರ ಬ್ಲೂ ಕಲರ್ ಅಲ್ಲಿ ಇದೆ, ಬ್ಲೂ ಮತ್ತು ಯೆಲ್ಲೋ. ಇದು ಗ್ರೀನ್ ಮತ್ತು ಯೆಲ್ಲೋ ಸಾರಿ ಆಗಿದೆ. ಇದರ ದಡಿ ಕೂಡ ಬಹಳ ತುಂಬಾ ಚೆನ್ನಾಗಿದೆ. ಒಳಗೆ ರೇಷ್ಮಿ ದಡಿ, ದಡಿ ಅಂತ ಹೇಳ್ತಾರಲ್ಲ, ಪ್ಯೂರ್ ರೇಷ್ಮಿ ದಡಿ ಬರುತ್ತೆ.
ರೇಷ್ಮೆ, ಪ್ಯೂರ್ ರೇಷ್ಮೆ ಇದು. ಹಾಂ ಹಾಂ, ಎಲ್ಲ ಫುಲ್ ಸೆರಗು ಅಷ್ಟೇ, ಫುಲ್ ಸೆರಗು ಅಷ್ಟು ಫುಲ್ ರೇಷ್ಮೆ ಬರುತ್ತೆ.
ದಡಿ ಸೆರಗು ಅಂತ, ದಡಿ ಅಲ್ಲ ಸೆರಗು, ಆ ಸೆರಗು ಇರ್ತದೆ. ಇದನ್ನ ಇದು ಒಂದು ಸಾರಿನ ನಿಮಗೆ ಬಿಚ್ಚಿ ತೋರಿಸುವಂತ ಅಷ್ಟ ಪ್ರಯತ್ನ ಮಾಡ್ತೀನಿ. ಆ ರೇಷ್ಮಿ ಇದು ಇದು ಸೆರಗು ತೋರಿಸ್ರಿ. ಹಾ, ಇಲ್ಲಿದೆ, ಕಾಣಿಸ್ತಾ ಇದೆ. ಓಕೆ. ಹಾ, ಇದು ರೇಷ್ಮಿದು ಆ, ಸೆರಗು
ಇದಕ್ಕೆ ಒಂದು ನೂರು
ಸೆರಗು
ಮೇಲೆ.
ರೂಪಾಯಿ ಜಾಸ್ತಿ ಇರುತ್ತೆ.
ಇದು ಜಾಸ್ತಿ, ಇದು ಈ- ಇದು ಬರೀ ಇದು ಹಾಕಿರೋದಕ್ಕೆ ಒಂದು ನೂರು ರೂಪಾಯಿ ಜಾಸ್ತಿ.
ಈ ಡಿಸೈನ್ಗೆ ಇದೆಯಲ್ಲ, ಇದೇ ಡಿಸೈನ್ಗೆ ಒಂದು ನೂರು ರೂಪಾಯಿ ನೇಕಾರಿಗೆ.
ಯಾಕಂದ್ರೆ ಇದು ಪ್ಯೂರ್ ರೇಷ್ಮೆ ಇರುತ್ತೆ.
ಇದು ಫುಲ್ ರೇಷ್ಮೆನೇ ಅದು.
ನೋಡಿ ವೀಕ್ಷಕರೇ, ಇದು ಏನಪ್ಪಾ ಅಂತಂದ್ರ ಇದು ಪ್ಯೂರ್ ರೇಷ್ಮೆಯನ್ನ ಬಳಸಿರೋ ಕಾರಣಕ್ಕಾಗಿ ಇದು ಒಂದು ಡಿಸೈನ್ ವೆರೈಟಿ ಆಗಿದೆ. ಇದು ಅದು ತುಂಬಾ ಡಿಫ್ರೆಂಟ್ ಆಗಿದೆ. ಅದಕ್ಕೋಸ್ಕರ ಇವರು ಒಂದು ನೂರು ರೂಪಾಯಿ ಜಾಸ್ತಿಯನ್ನ ಇದಕ್ಕೆ ತೆಗೆದುಕೊಳ್ತಾರೆ.
ನೇಕಾರಿ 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 ಕೊಡ್ತೀವಿ ಇದು.
ಬಟ್ ಹಾ ನೇಕಾರರಿಗೆ ಕೊಡ್ತಾರೆ. ಬಟ್ ಇದನ್ನ ಇವರು ಅಂಗಡಿಯವರು ಕೂಡ ತಗೊಳ್ಳಲ್ಲ ಮತ್ತೆ ಈ ಸಂಘದವರು ಕೂಡ ತಗೊಳ್ಳಲ್ಲ.
ಹ್ಞೂ ಅಂಗಡಿ. ಹ್ಞೂ
ಯಾಕಂದ್ರ ಆ ನೇಕಾರನ ಶ್ರಮ ಇರೋ ಕಾರಣಕ್ಕೆ ಒಂದು ನೂರು ರೂಪಾಯಿಯನ್ನ ಆತನಿಗೆ ಕೊಡುವಂತ ವ್ಯವಸ್ಥೆ ಮಾಡ್ತಾರೆ.
ಹಾಂ ಶ್ರಮ ಇರೋದು.
ಮತ್ತೆ ಇದು ತುಂಬಾ ಚೆನ್ನಾಗಿದೆ, ಇದು ಕೂಡ ಲುಕ್ ಆಗಿದೆ. ಹಾ ಈ ಸಾರಿಗಳನ್ನ ಬ್ರದರ್ ಹೇಳ್ತಾ ಇದ್ದಾರೆ, ಕಾಲೇಜು ಹುಡುಗಿಯರು ಕೂಡ ಇದನ್ನ ಉಡಬಹುದು ಅಥವಾ ಮದುವೆ ಸಮಾರಂಭಗಳಿಗೆ ಹೋಗ್ತಕ್ಕಂತಹ ಸ್ತ್ರೀಯರು ಈ ವ- ಸಾರಿಗಳನ್ನ ಧರಿಸಬಹುದು ಅಂತ ಹೇಳ್ತಾ ಇದ್ದಾರೆ. ಬಹಳ ಚೆನ್ನಾಗಿದ್ದಾವೆ. ಮತ್ತೆ ಇದ್ರೊಳಗೆ ಪ್ಯೂರ್ ರೇಷ್ಮೆಯನ್ನ ಬಳಸಲಾಗಿದೆ. ಇದು ಅದಕ್ಕೋಸ್ಕರ ಇದು ಅವ್ರು ಹೇಳಿದ್ದು ಕಾಲೇಜ್ ಹುಡುಗಿಯರಿಗೆ ಮತ್ತೆ ಪ್ರೋಗ್ರಾಮ್ಗಳಿಗೆ ಹಾಕೊಂಡು ಹೋಗ್ಲಿಕ್ಕೆ ಬಹಳ ಚೆನ್ನಾಗಿದಾವೆ ಅಂತ ಹೇಳಿದ್ರು. ಓಕೆ, ಫೈನ್ ಸರ್.
ಉಟ್ಕೊಂಡ್ರೆ ಅಗದಿ ಸ್ಮೂತ್ ಆಗತ್ತೆ ಬಟ್ಟೆ, ಮೈಗೆ ಮೈಗೆ ಸ್ವಲ್ಪ ಹಿತ ಆಗತ್ತೆ.
ಅದು ಓಕೆ
ಲುಕಿಂಗ್
ಹಾಂ ಎಲ್ಲವೂ
ಸರ್,
ಲುಕಿಂಗ್ ಭಾರಿ ಕಾಣ್ತೈತೆ, ಲುಕಿಂಗ್ ಮಸ್ತ್ ಕಾಣುತ್ತೆ.
ಅಷ್ಟೇ, ಇವು ಆದ್ರೆ ಅಷ್ಟೇ.
ಲುಕಿಂಗ್ ಸ್ಮಾರ್ಟ್ ಅಂತ ಹೇಳ್ತಾರ. ಓಕೆ, ಇದು ಅಜ್ಜಿ ಅಂದಿರ ಸೀರೆಗಳು. ಬನ್ನಿ ವೀಕ್ಷಕರೇ, ಈಗ ನಾನು ತೋರಿಸ್ತಾ ಇರ್ತಕ್ಕಂತ ಸಾರಿಗಳು ಬಹಳ ಅದ್ಭುತವಾಗಿವೆ. ಹಳೆ ಕಾಲದಲ್ಲಿ ಈ ತರ ಸೀರೆಗಳನ್ನ ಅಜ್ಜಿ ಅಂದ್ರು ಉಡ್ತಾ ಇದ್ರು. ಆ ಈ ಸೀರೆಯಲ್ಲಿ ಕೂಡ ರೇಷ್ಮೆ ಇರುತ್ತಾ?
ಹಾಂ ಎಲ್ಲ ಸೇಮು, ಎಲ್ಲ ಸೇಮು, ಎಲ್ಲ ಸೇಮು, ಎಲ್ಲ ಸೇಮ್,
ರೇಷ್ಮೆ ಪ್ಯೂರ್ ಇರುತ್ತಾ? ಇದರಲ್ಲಿ ಕೂಡ ಇವರು ತೋರಿಸ್ತಕ್ಕಂತ ಎಲ್ಲಾ ಸಾರಿಗಳಲ್ಲಿ ಕೂಡ ಪ್ಯೂರ್ ರೇಷ್ಮೆ, ಆ ಕೈಮಗ್ಗದಿಂದ ನೇಯ್ದಿರ್ತಕ್ಕಂತ ಸಾರಿಗಳು.
ಎಲ್ಲ ಕೈಮಗ್ಗದ್ದೇ, ಕೈಮಗ್ಗದ್ದೇ ಅಷ್ಟು.
ಮತ್ತೆ ಇನ್ನೊಂದ್ ಏನಂದ್ರ ಆ, ಇದು ಇರುತ್ತೆ, ರೇಷ್ಮೆ ಇರುತ್ತೆ ಇದ್ರೊಳಗೆ. ಸೆರಗು ಹಾಕೊಳ್ತಕ್ಕಂತ ಸೆರಗು ರೇಷ್ಮೆ ಇರುತ್ತೆ.
ಫುಲ್ ರೇಷ್ಮೆ, ಸೆರಗು ಅಷ್ಟೇ ರೇಷ್ಮೆ, ಇದರಲ್ಲಿ ಡಿಸೈನ್ ಇಲ್ಲ.
ಹಾ, ಓಕೆ ಓಕೆ. ಇದನ್ನೆಲ್ಲ ಅಲ್ಲೇ ಆ, ಕೈಮಗ್ಗದಿಂದನೇ ಈ ರೀತಿ ರೆಡಿ ಆಗಿ ಬರುತ್ತೆ ಇದು.
ಆಗಲೇ ಅದು ನಡ್ಬಾಕ ಡಿಸೈನ್ ಇಲ್ಲ, ಇದಕ್ಕೆ ಇಲ್ಲ, ಇದಕ್ಕಿಲ್ಲ.
ಇದಕ್ಕಿಲ್ಲ, ಹಾ, ಅದಕ್ಕಿತ್ತು ಇದಕ್ಕಿಲ್ಲ.
ಹ್ಮ್
ಓಕೆ, ಇದು ಇದು ಸಾಫ್ಟ್ ಇದೆ ಅಜ್ಜಿ ಅಂದರಿಗೆ ಇದು. ಹಾ, ಅಜ್ಜಿ ಅಂದರಿಗೆ ಈ ಸೀರೆ ಬಹಳ ಚೆನ್ನಾಗಿರ್ತವೆ. ಇದು ಅದಕ್ಕಿಂತ ಒಂದು ನೂ- ಒಂದ್ ನೂರು ರೂಪಾಯಿ ಅಷ್ಟೇ ಕಡಿಮೆ ಇರುತ್ತೆ ಅಷ್ಟೇ.
ಕಮ್ಮಿ ಕಡಿಮೆ
ಇದು ಇದು ಕೂಡ ಒಳ್ಳೆ ರೇಟ್ ಇರುತ್ತೆ. ಆ, ನೀವು ಈ ಸಾರಿಗಳನ್ನ ತೆಗೆದುಕೊಳ್ಬೇಕಂತಂದ್ರೆ ಇದರ ಅಡ್ರೆಸ್ ಅನ್ನ ನಾನು ನಿಮ್ಮ ಡಿಸ್ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ, ಮತ್ತೆ ವಿಳಾಸವನ್ನು ಕೂಡ ಕೊಡ್ತೀನಿ ನಾನು. ಇವರು ಹೇಳ್ತಾರೆ, ನೀವು ಹೆಚ್ಚಿನ ಮಾಹಿತಿಯನ್ನ ಆ, ಪಡ್ಕೊಳ್ಬೇಕಾಗಿತ್ತಂದ್ರೆ ಅವರ ಫೋನ್ ನಂಬರ್ ಅನ್ನು ಕೂಡ ಹಾಕ್ತೀನಿ, ಅವ್ರಿಗೆ ಫೋನ್ ಮಾಡಿ ನೀವು ಸಾರಿಯನ್ನ ಕೊಂಡ್ಕೊಳ್ಬಹುದು ಅಂತ ಹೇಳ್ತಾ ಇದೆ. ಆ, ಅಕಸ್ಮಾತ್ ಯಾರಾರ ನಿಮ್ಗ ಸೀರೆ ಕೊಡ್ತೀವಿ ಅಂತ ಹೇಳಿ ಫೋನ್ ಪೇ ಮಾಡಿದ್ರೆ ಅವ್ರಿಗೆ ಪೋಸ್ಟ್ ಏನಾರು ಮಾಡ್ತೀರಾ?
ಪೋಸ್ಟ್ ಇಲ್ಲ ಸರ್,
ಅದ್ರ ಪೋಸ್ಟಿನ ಖರ್ಚು ಕೊಡ್ತಾರ ಅವರು?
ಆ ಥರ ಇರೋದು ನಮ್ಮಲ್ಲೆಲ್ಲ, ನಮ್ಮಲ್ಲೆಲ್ಲ.
ಏನು ಮಾಡಲ್ಲ. ಓಕೆ, ಏನ್ ನಿಮ್ ಸೀರೆ ಬೇಕಂದ್ರೆ ಏನ್ ಭಾಳ ದೂರ ಇಲ್ಲ, ಆ ಪ್ಲೇಸು ಅಡ್ರೆಸ್ ಎಲ್ಲ ಕೊಡ್ತಾರೆ.
ಯಾಕಂದರೆ
ಈ- ನೀವು ಬಂದು ಇಲ್ಲಿಗೆ ಖರೀದಿ ಮಾಡ್ಬೋದು. ಖುದ್ದು ಕಣ್ಣಾರೆ ಬಂದು ಇಲ್ಲಿ ಕೂತ್ಕೊಂಡು ಸೀರೆ ನೋಡಿ ಕೊಂಡ್ಕೊಂಡು ಹೋಗ್ಬೋದು. ಮದುವೆ ಸಮಾರಂಭಗಳಿಗೂ ಕೂಡ ನೀವು ಸೀರೆ ಕೊಂಡ್ಕೊಳಕ್ ಇಲ್ಲಿಗೆ ಬರ್ಬೋದು. ಮದುವೆ ಸೀರೆಗೆ ಹೌದಲ್ರಿ?
ಹೌದು
ಮದುವೆಗೆ ಇವೆಲ್ಲ ಹೋಗ್ತಾವಲ್ಲ.
ಮದುವೆಗೆ ಹೋಗ್ತಾರೆ,
ಹೋಗ್ತದೆ.
ಹ್ಮ್
ಅಲ್ಲಿ ಹಿಡಿದು ಬಿಡು ಮುಂದೆ ಸೀರೆ ಹೊಳ್ಳಿ ಬಿಟ್ಟು ಒಳ್ಳೆ ಇದಾಗೋದಿಲ್ಲ ಅದು.
ಹೌದಾ?
ಅಂತ. ಇವರ ನಿಮ್ಮ ಹೆಸರು ಏನ್ರಿ ಸರ?
ಮಾಡ್ತೀವಿ ಸರ್.
ಮಾರುತಿ ಅವರೇ. ಹಾ ಹಾ ನೀವಿಲ್ಲಿ ಏನ್ ಕೆಲಸ ಮಾಡ್ತಿದ್ದೀರಾ?
ನಾವು ಪ್ಯೂನ್ ಕೆಲಸ ಮಾಡ್ತೀವಿ ರೀ.
ಹಾ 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 ಅದೇ ಸೀರೆ ಗೀರೆ ಕೊಡೋದು.
ಹಾಂ, ಸೀರೆ ತೊಗೊಳೋದು, ಕೈ ಹಾಕೋದು ರೀ.
ಹಾ
ಈಗ ಇವರೆಲ್ಲ ನಾವು ಎಲ್ಲ ಸ್ವಲ್ಪ ಮೇಂಟೈನ್ ಮೇಂಟೈನ್ ಮಾಡ್ತೀವಿ.
ಮೇಂಟೈನ್ ಮಾಡ್ತೀರಿ, ಇವೆಲ್ಲ ಆಯ್ತು, ಹೆಲ್ಪ್ ಮಾಡ್ತೀರಿ.
ಹಾಂ ಹಾಂ.
ಓಕೆ ಓಕೆ ಇವೇ ಇವೆಲ್ಲ ಇದ್ರೊಳಗೆ ಹ್ಮ್
ಇವೆಲ್ಲ ಹೊಸ ಡಿಸೈನ್ ಸೀರೆಗಳು, ಈಗಿನ ಫ್ಯಾನ್ಸಿ ಸೀರೆಗಳು, ಎಲ್ಲ ಡಿಸೈನ್ ಸೀರೆ ಈಗಿನ ಟ್ರೆಂಡಿಗೆ ಬರೋದು ಅಷ್ಟು ಸೀರೆ ಅವು.
ಹ್ಮ್ ಹ್ಮ್ ಹ್ಮ್
ಈಗೆಲ್ಲ ಹೊಸ ಪ್ಯಾ ಇದು ಉಟ್ಕೊಳಕ್ಕೆ ಬರೋದು ಅಷ್ಟು.
ಇವರ ಸೀರೆಗಳಲ್ಲಿ ಎಷ್ಟು ವೆರೈಟಿಗಳು ಬರ್ತಾವು?
ನೂರೆಂಟು ವೆರೈಟಿ. ಇದು ಎಲ್ಲ ಕೈಮಗ್ಗದ ಸೀರೆ, ಹ್ಯಾಂಡ್ಲೂಮ್. ಇದು ಕೈ ಪ್ಯೂರ್ ರೇಷ್ಮೆ ಸೀರೆ ಸೆರಗು ಇದು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಕಚ್ಚಾ ಮಾಲು, ಎಲ್ಲ ಕಚ್ಚಾ ಮಾಲು.
ಹ್ಮ್ ಇವೆಲ್ಲ ಕಚ್ಚಾ ವಸ್ತುಗಳು ಇವು ಇವ್ರಿಗೆ ನೇಕಾರರಿಗೆ ಕೊಡ್ತೀರಿ.
ಹಾಂ ಹಾಂ ನೇಕಾರಿ ಕೊಡೋದು. ಹ್ಞೂ
ಕೊಡೋಕೆ ಇವೆಲ್ಲ ಕಾಣಿಸ್ತವೆ.
ಹ್ಮ್ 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 ಇವು ಕನಿಷ್ಠ ಒಂದ್ ಸರಿ ಕೊಟ್ರ ಇದ್ರೊಳಗೆ ಒಂದ್ ಸುರುಳಿ ಒಳಗೆ ಇಷ್ಟು ಸೀರೆ ಆಗ್ತಾವು.
ಹ್ಞೂ ಎಷ್ಟು ಸೀರೆ ಹಾಕಿ ಆರು ಸೀರೆಗೆ ಆರು ಸೀರೆ ಇದು ಕೊಡ್ತೀವಿ ನಾವು.
ಆರು ಸೀರೆ.
ಹ್ಮ್ ಹ್ಮ್
ಈ ಆರು ಸೀರೆ ಕೊಟ್ಟರೆ ಒಂದು ಕಚ್ಚಾ ಮಾಲು ಎಷ್ಟು ಅಮೌಂಟ್ ಆಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕೈಮಗ್ಗ ನೇಕಾರ ಸೊಸೈಟಿ ಇದರಲ್ಲಿದ್ದೆ ಎಂಥ ಬೇಕು ಅಂಥವು ಎಲ್ಲ ಡಿಸೈನ್ ಸಿಗ್ತವೆ. ಬಂದು ಕೇಸಿ ಇದನ್ನು ಮಾಡ್ಬೋದು,
ಓಕೆ ಸರ, ಒಳ್ಳೆ ಮಾಹಿತಿ ಕೊಟ್ರಿ. ನಿಮ್ಮ ಯಾರು ನಮ್ಮ ವೀಕ್ಷಕರು ಆ ಸಾರಿಗಳನ್ನು ಕೊಂಡ್ಕೋಬೇಕಂತಂದ್ರೆ ನಿಮ್ಮಲ್ಲಿ ಬರ್ಬೋದು.
ನಮ್ಮಲ್ಲಿ ಬರ್ಬೋದು.
ಫೋನ್ ನಂಬರ್ ಹೇಳ್ತೀರಾ?
ಹಾಂ, eight seven four seven eight one zero five two six.
ಹೇಳಿ. ಹಾ ಹ್ಮ್ Okay, ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಗಿಸೋಣ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ. Okay, thank you sir.
Thank you.
ಇದುವರೆಗೆ ನಿಮಗೆ ನೇಕಾರರು ನೇಯ್ದಿರ್ತಕ್ಕಂತಹ ಸೀರೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ವಿ. ಅವಕ್ಕೆ ರೇಟ್ ಏನಿರುತ್ತೆ ಮತ್ತು ಆ ಸೀರೆಯಲ್ಲಿ ರೇಷ್ಮೆ ಸೆರಗು ಹೇಗಿರುತ್ತೆ ಅಂತಕ್ಕಂಥ ವಿಚಾರದ ಬಗ್ಗೆ, ಸೀರೆಗಳಲ್ಲಿ ವೆರೈಟಿ ಎಷ್ಟು ಬರ್ತದೆ, ಹೇಗಿರುತ್ತೆ ಅಂತಕ್ಕಂಥ ವಿಚಾರದ ಬಗ್ಗೆ ಹೇಳಿದ್ವಿ. ಈ ಊರಿನಲ್ಲಿ ಕೈಮಗ್ಗಗಳಿದ್ದಾವೆ. ಸೀರೆಗಳನ್ನ ಕೈಮಗ್ಗದಲ್ಲಿ ನೇಯ್ತಾರೆ ನೇಕಾರರು. ಒಳ್ಳೆಯ ಶ್ರಮವಹಿಸಿ ಸೀರೆಗಳನ್ನ ತಯಾರು ಮಾಡ್ತಾರೆ. ಆ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಂಗ ಆಗ್ತದೆ. ನಿಮ್ಗೆ ಸಾರಿಗಳು ಬೇಕಾಗಿತ್ತಂದ್ರೆ ಈ ಸಂಘಕ್ಕೆ ಬಂದ್ರೆ ನಿಮ್ಗೆ ಒಳ್ಳೊಳ್ಳೆ ಸಾರಿಗಳು ಸಿಗ್ತವೆ, ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾ ಇಲ್ಲಿಗೆ ಈ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.